ಪ್ರೀತಿಸಿ ಮದುವೆಯಾದ ಪತ್ನಿ ಆಸ್ತಿ ದುರಾಸೆಗಾಗಿ ನನಗೆ ಮತ್ತು ನಮ್ಮ ಕುಟುಂಬ ಸದಸ್ಯರಿಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಅರಕಲಗೂಡು ಪಟ್ಟಣದ ಕೋಟೆ ಬೀದಿ ನಿವಾಸಿ ಶಶಿಕುಮಾರ್ ಅಳಲು ತೋಡಿಕೊಂಡರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾನು ಮಹಿಳೆ ಎಂಬ ಒಂದೇ ಕಾರಣಕ್ಕೆ ಪತ್ನಿ ಅರ್ಪಿತಾ ನನ್ನ ತಂದೆ ತಾಯಿ, ಸಹೋದರಿಯರು ಹಾಗೂ ಪೊಲೀಸ್ ಇಲಾಖೆಯ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುಳ್ಳು ಹರಡಲು ಕಾರಣಳಾಗಿದ್ದಾಳೆ ಎಂದು ಆರೋಪಿಸಿದರು. ಆದರೆ ಅವೆಲ್ಲವೂ ಸುಳ್ಳು ಮತ್ತು ಆಧಾರರಹಿತ ಆರೋಪ. ಕೆಲ ದಿನಗಳಿಂದ ವಾಟ್ಸ್ಆಪ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮೊದಲಾದ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಮಾಹಿತಿ ಹರಡುತ್ತಿದ್ದಾಳೆ. ಇದರಿಂದ ನಮ್ಮ ಕುಟುಂಬದ ಮಾನಹಾನಿ ಆಗುತ್ತಿದೆ ಎಂದು ಅಲವತ್ತುಕೊಂಡರು. ನಾನು ಬೆಂಗಳೂರಿನಲ್ಲಿ ಕ್ಯಾಬ್ ಚಾಲಕನಾಗಿದ್ದು ಅಲ್ಲಿ ಮನೆ ಸಹ ಮಾಡಿದ್ದೇನೆ. ಆದರೆ ಅಲ್ಲಿಗೆ ಪತ್ನಿ ಬರಲು ಒಪ್ಪುತ್ತಿಲ್ಲ. ನನ್ನ ತಂದೆ ಗೋಪಾಲ್ ಶೆಟ್ಟಿ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರಾಗಿದ್ದು ಕಷ್ಟಪಟ್ಟು ಮನೆ ಕಟ್ಟಿದ್ದಾರೆ. ಆ ಮನೆ ನನಗೆ ಬೇಕು ಎಂದು ಅರ್ಪಿತಾ ಕೊಡಬಾರದ ಕಾಟ ಕೊಡುತ್ತಿದ್ದಾಳೆ ಎಂದು ದೂರಿದರು.
ಕಳ್ಸಾದ್ಮೇಲೆ ನಾವು ಮತ್ತೆ ಕರ್ಕೊಂಡು ಬಂದು ಪಾಪುನ ಎಲ್ಲನೂ ಚೆನ್ನಾಗಿದ್ದು, ಒಂದು ವರ್ಷ 2 ವರ್ಷ ಚೆನ್ನಾಗಿದ್ದು. ಆಮೇಲೆ ಬರ್ತಾ ಬರ್ತಾ ಇವಳು ಅವ್ರ ಮನೆಯಿಂದ ಬಂದಾದಮೇಲೆ ಈ ಆಸ್ತಿ ವಿಚಾರಕ್ಕೋಸ್ಕರ ನನಗೆ ದುಡ್ಡು ಬೇಕು, ನನಗೆ ನಾನು ಸಪ್ರೇಟ್ ಇರ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಬೇರೆ ಮನೆ ನಮ್ಮ ತಂದೆ ತಾಯಿ ನೋಡ್ಕೊಳಕ್ಕಾಗ್ದೇ ಅವಳು ಬೇರೆ ಸಪ್ರೇಟ್ ಮನೆ ಮಾಡಿ ಅಂತ ಹೇಳಿದ್ಲು ನನಗೆ. ಹಂಗಿಲ್ಲ, ನನ್ನ ತಂದೆ ತಾಯಿ ಜೊತೆಲೇ ಇರೋಣ, ಚೆನ್ನಾಗಿರೋಣ, ಹಂಗೆ ಹಿಂಗೆ ಅಂತ ನಾನು ಹೇಳಿದೆ. ನಾನು ಕ್ಯಾಬ್ ಡ್ರೈವರು, ಇಲ್ಲಿ ವರ್ಕೌಟ್ ಆಗಲಿ, ಜೊತೆಲೇ ಬಾ ನಾನು ನೋಡ್ಕೊತೀನಿ ಅಂತಲೂ ಕರೆದಿದ್ದೀನಿ. ಅವಳು ಬರ್ತೀನಿ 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 ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮನ ಕೈಲಿ ದಿನಾ ಜಗಳ ತೆಗಿಯೋದು, ಬೇರೆ ಹೋಗೋಣ ಅನ್ನೋದು. ಬೇರೆ ಹೋದ್ರೂ ನಾನು ಬೇರೆ ಮನೆಯೂ ಮಾಡಿದೆ, ಹುಲ್ಕಲ್ ಹತ್ರನೂ ಮನೆಯೂ ಮಾಡಿದೆ. ಆಮೇಲೆ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಳು. ಆಮೇಲೆ ಇಲ್ಲ ನಾನು ಬರೋಲ್ಲ, ಮನೆ ಬಿಟ್ಟು ಬರೋಲ್ಲ, ಅಲ್ಲಿಗೆ ಬರೋಲ್ಲ, ಇಲ್ಲಿಗೆ ಬರೋಲ್ಲ. ಹಲವಾರು ಬಾರಿ ಈ ಸ್ಟೇಷನಲ್ಲಿ ಜಗಳ ಮಾಡಿರೋದಕ್ಕೆ ಹಲವಾರು ಬಾರಿ ಕಂಪ್ಲೇಂಟ್ ಮಾಡಿದ್ದಾಳೆ. ಅವರು ಬಂದು ಕೇಳಿದ್ದಾರೆ ಏನಾಯಿತು ಎಂತಾಯಿತು ಅಂತ ಹೇಳ್ಬಿಟ್ಟು. ಅವರು ಸಮಾಧಾನ ಮಾಡಿ ದೇವರಾಜ್ ಸರು, ASI Devaraj sir ಇದ್ದಾರೆ, ಅವರು ಹಲವಾರು ಬಾರಿ ಇವ್ರಿಗೆ ಬೈದು ಬುದ್ಧಿವಾದ ಹೇಳಿ ನಮಗೆಲ್ಲವ ಕಳಿಸಿದ್ರು. ಬೇಡ ಕಂಪ್ಲೇಂಟ್ ಕೊಟ್ಬಿಡಿ, ಚಿಕ್ಕ ಏಜು ನಿಮ್ಗೆ ಇನ್ನೂ ಹೋಗಿ ಚೆನ್ನಾಗಿದೆ ಅಂತೇಳ್ಬಿಟ್ಟು ಅವರೇ ಸಪ್ರೇಟ್ ಮಾಡಿ ಕಳಿಸಿದ್ರು. ಮೇಲೂ ಅಂತೂ ಮನೆಯೇ ಮಾಡಿದೆ ನಾನು. ಅವರು ಹೊಂದ್ಕೊಂಡು ಹೋಗ್ತಾಯಿಲ್ಲ. ಕೇಳಿದ್ರೆ ನಿಮ್ಮ ಅಪ್ಪ ಅಮ್ಮ ಬೈತಾರೆ ಹಂಗೆ ಹಿಂಗೆ ಅಂತ ಪ್ರತಿದಿನ ಅವ್ರಿಗೆ ಫೋನ್ ಮಾಡಿಸೋದು. ಇವು ನನಗೆ ಮೇಲಧಿಕಾರಿಗಳು ಗೊತ್ತು, SP ಗೊತ್ತು, ನನಗೆ ಮಹಿಳಾ ಸಂಘದವ್ರು ಗೊತ್ತು, ನಾನು ಏನು ಮಾಡೋಕ್ಕಾಗಲ್ಲ, ನಾನು ಹೆಣ್ಣು ಹುಡುಗಿ, ನಿಮ್ಗೆ ಎಲ್ಲಿ ಮಾಡಿಸ್ಬೇಕು ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ ದಬ್ಬಾಳಿಕೆ ಮಾಡ್ಕೊಂಡು ಬೇಕು ಅಂತ ನಮ್ಮ ಕುಟುಂಬದ ಎಲ್ಲಾರ್ನೂ ನಿಮ್ಮನ್ನು ಜೈಲಿಗೆ ಕಳಿಸ್ತೀನಿ, ಜೈಲಿಗೆ ಹೊರ್ಗೆ.
ಕೂಡಲೇ ಮನೆ ಮಾಡಬೇಕು ಅನ್ನೋದು ಅವಳ ಉದ್ದೇಶ. ಗಂಡನ ಜೊತೆ ಹೋಗ್ತಿಲ್ಲ.
ಅರ್ಕಲ್ಗೂಡ್ ಮನೆಯೇ ಬೇಕು ಅನ್ನೋದು.
ಅವಳಿಗೆ ಮೇಯ್ನ್ ಪಾಯಿಂಟೇ ಅದು. ದೇವರಾಜ್ ಸರ್ನ ಬೇಕಾದ್ರೆ ನೀವು ಒಂದ್ಸತಿ ವಿಚಾರ ಮಾಡಿ. ಅವರಿಗೆ ಜಗಳ ನಡೀತಾ ಇರೋದೇ ನಾನು ಗಂಡನ ಜೊತೆ ಬೆಂಗಳೂರಿಗೆ ಹೋಗಲ್ಲ ಅಂತ. ನಾನು ಹೋಗಲ್ಲ, ನನಗೆ ಅರ್ಕಲ್ಗೂಡಲ್ಲೇ ಮನೆ ಬೇಕು. ಇವ್ರು ದೇವರಾಜ್ ಸರು ಕೇಳ್ತಿರೋದೇನಕ್ಕೆ, ನಿನಗೆ ಅರ್ಕಲ್ಗೂಡಲ್ಲೇ ಏನಕ್ಕೆ ಮನೆ ಬೇಕು, ನೀನು ಹೊರಗಡೆ ಹೋಗಿ ಜೀವನ ಮಾಡ್ಬೋದಲ್ಲ, ನಿನ್ನ ಗಂಡ ಎಲ್ಲಿ ಕರೀತಾನೆ ಅಲ್ಲಿಗೆ ಹೋಗಿ ಜೀವನ ಮಾಡು ನೀನು. ಅವ್ರು ಹೇಳ್ತಿರೋದು ಅವ್ರ ತಂದೆ ತಾಯಿನ ಬಿಡಿ, ನಾನು ತಂದೆ ತಾಯಿನ ಬಿಡಿ, ನಾವು ಹೆಣ್ಮಕ್ಳು ಸಾಕ್ತಿದ್ದೀವಿ. ನಾನು ಸರ್ಗೂ ಹೇಳಿದ್ದೀವಿ, ಸರ್ ನಾವು ಇವ್ರ ಸಂಸಾರಕ್ಕೆ ಬರ್ತಿಲ್ಲ, ನಾವು ನಮ್ಮ ತಂದೆ ತಾಯಿ ಸೇಫ್ಟಿಗಾಗಿ ಬರ್ತಾ ಇದ್ದೀವಿ ಹೆಣ್ಮಕ್ಳು, ತಂದೆ ತಾಯಿನ ಬಿಡಿ ನಾವು ಸಾಕ್ತೀವಿ, ಇವರು ಇವ್ರ ಹೆಂಡತಿ ಸಂಬಂಧ ಇವ್ರಿಗೆ ಇವರೆಲ್ಲರೂ ಹೋಗಲಿ, ನಮ್ಮ ತಂದೆ ತಾಯಿನ ಬಿಟ್ಬಿಟ್ಟು ಹೋಗಲಿ ಅಂತ. ಆದರೆ ಅವಳ ಉದ್ದೇಶ ಅವಳು ಅರ್ಕಲ್ಗೂಡ್ ಬಿಟ್ಟು ಹೋಗೋಕ್ಕೆ ರೆಡಿ ಇಲ್ಲ. ಅದು ಮೇಯ್ನ್ ಪಾಯಿಂಟು. ಅದು ಅಲ್ಲಿ ಜಗಳ ಬರ್ತಿರೋದು ಆ ವಿಷಯಕ್ಕೆ, ಇವ್ರ ಗಂಡ ಹೆಂಡತಿ ಜಗಳ ಬರ್ತಿರೋದು ಅದೇ ವಿಷಯಕ್ಕೆ, ಅರ್ಕಲ್ಗೂಡ್ ಪಾಯಿಂಟೇ ಬರ್ತಾ ಇರೋದಲ್ಲಿ. ಇವತ್ತು ಅವಳು ಕರೀತಾಳೆ, ಬೇಕಾದ್ರೆ ಪ್ರೆಸ್ ಮುಂದೆ ಕಳಿಸ್ಕೊಡಿ, ಅವಳ ಗಂಡ ಅವ್ನು ಕರ್ಕೊಯ್ತಾನೆ, ಅವಳು ಹೋಗೋಕೆ ರೆಡಿ ಇಲ್ಲ.
ನಮ್ಮ ತಂದೆ ತಾಯಿಗೆ ಹಿಂಸೆ ಕೊಟ್ಕೊಂಡು ಈ ಮನೇಲಿ ಇರಬೇಡ ಅಂತ ನಮ್ಮ ಗಲಾಟೆ ಅಷ್ಟೇ ಅಲ್ಲಿ. ನಿನ್ನ ಗಂಡನ ಜೊತೆ ನೀನು ಎಲ್ಲರೂ ಇರು, ನೀನು ಎಲ್ಲರೂ ಜೀವನ ಮಾಡ್ಕೊ, ಬಟ್ ನಮ್ಮ ತಂದೆ ತಾಯಿ ನರ್ಕ ಕೊಟ್ಕೊಂಡು ಈ ಮನೇಲಿ ಇರಬೇಡ ಅಂತ ನಮ್ಮ ಜವಾಬ್ದಾರಿ ಅಷ್ಟೇ ಸರ್.
ಸುದ್ದಿಗೋಷ್ಠಿಯಲ್ಲಿ ಗೋಪಾಲ್ ಶೆಟ್ಟಿ, ಭಾಗ್ಯಮ್ಮ, ಜ್ಯೋತಿ, ಶಾಂತಕುಮಾರಿ, ಲೋಕೇಶ್ ಹಾಜರಿದ್ದರು.